ನಮಸ್ಕಾರ ಸ್ನೇಹಿತರೆ, ಶ್ರೀ ಕ್ಷೇತ್ರ ಧರ್ಮಸ್ಥಳದ S K R D P ಸಂಸ್ಥೆಯ ಅಧ್ಯಕ್ಷ ಕಾರ್ಯದರ್ಶಿ ಅನಿಲ್ ಕುಮಾರ್ ಮತ್ತು ವೀರೇಂದ್ರ ಹೆಗ್ಗಡೆ ಅವರು ಇವರಿಗೆ ತಿಳಿಯಪಡಿಸುವುದೇನೆಂದರೆ, ನಮ್ಮ ಕ್ಷೇತ್ರದಲ್ಲಿ ಅಂದರೆ ಚಿತ್ರದುರ್ಗ ಡಿಸ್ಟಿಕ್ ಮೊಳಕಾಲ್ಮೂರು ತಾಲೂಕು ಗುಂಡ್ಲೂರು ಗ್ರಾಮ ನಿವಾಸಿಯಾದ ನಾನು ಶ್ರೀ ಗೌರಿ ಗಣೇಶ ಸ್ವಸಹಾಯ ಸಂಘದ ಒಂದನೇ ಸದಸ್ಯನಾಗಿರುತ್ತೇನೆ. ನಮ್ಮ ಸಂಘದಲ್ಲಿ ನೀವು ಕರೆಕ್ಟ್ ಇದ್ದೀರಾ ಗೊತ್ತಿಲ್ಲ, ನಮ್ಮ ಸಂಘದಲ್ಲಿ ಬ್ಯಾಂಕಿಗೆ ಹೋಗಿರ್ತಕ್ಕಂಥ ಹಣದ ದಾಖಲಾತಿ ಕೇಳ್ತಿದ್ದೇನೆ. ದಯವಿಟ್ಟು ನನಗೆ ಈ ದಾಖಲಾತಿಯನ್ನು ಒದಗಿಸಿಕೊಡಿ ಅಂತ ನಿಮ್ಮಲ್ಲಿ ಮನವಿ. ಇದು ಯಾಕೆ ಕೇಳ್ತಾ ಇದ್ದೇನೆ ಅಂದರೆ, S K R D P ಪಟ್ಟಿ ಒಂದು ಕೊಟ್ಟಿದೆಯಲ್ಲ ಸರ್, ಅದರಲ್ಲಿ ನಾನು ಐದು ವಾರಕ್ಕೆ ಲೆಕ್ಕ ಮಾಡೀನಿ, ಹನ್ನೆರಡು ಸಾವಿರ ಆಗಿದೆ. ಹನ್ನೆರಡು ಸಾವಿರ ಆದಮೇಲೆ ಐದು ವಾರಕ್ಕೆ ಹಚ್ಚಿದ್ದಾರೆ ಚೀಟಿ. ಅದರಲ್ಲಿ ಸಾಲಕ್ಕೆ ಹೋಗಿರೋದು ಹನ್ನೆರಡು ಸಾವಿರ ಕಟ್ಟಿದ್ದೇನೆ, ಆರು ಸಾವಿರ ಮಾತ್ರ ಸಾಲಕ್ಕೆ ಹೋಗಿದ್ದೀನಿ, ಆರು ಸಾವಿರ ಸಾಲಕ್ಕೆ ಹೋಗಿಲ್ಲ. ಅದಕ್ಕೆ ಕೇಳಿದ್ರೆ ಲೆಕ್ಕ ಕೊಡ್ತೀವಿ ಲೆಕ್ಕ ಕೊಡ್ತೀವಿ ಅಂತ ಇನ್ನೂ ಲೆಕ್ಕನೂ ಕೊಟ್ಟಿಲ್ಲ, ನನ್ನ ಹತ್ರ ಬಂದಿಲ್ಲ. ಎರಡು ವಾರ ಆಯಿತು, ನನಗೆ ಕಟ್ಟೇ ಇಲ್ಲ. ಈ ನಮ್ಮ ದುಡ್ಡಿಗೆ ಲೆಕ್ಕನೇ ಇಲ್ಲ, ನಿಮ್ಮ ದುಡ್ಡಿಗೆ ಮಾತ್ರ ಲೆಕ್ಕ. ಇನ್ನು ಐತೆ ಕಟ್ಟು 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 ಕಟ್ಟು, ಎಲ್ಲಿಗಂತ ಕಟ್ಟುವುದು ಗೊತ್ತಿಲ್ಲ. ನಾವು ಇದು ಇನ್ನು ಈಗೆಲ್ಲೋ ಟೌನ್ನಾಗೆಲ್ಲೋ ಇತ್ತು ಸಾಲಗಾರರ ಸಾಲಗಾರರು ಅಂತಂದು ಹೇಳೋದು. ಈಗ ನಿಮ್ಮ ಸಂಘ ಬಂದುಬಿಟ್ಟು ಇಡೀ ನಮ್ಮ ರಾಜ್ಯದ ಹಳ್ಳಿ ಹಳ್ಳಿಯ ಜನಗಳ ಜನಗಳನ್ನು ಸೇರಿಸ್ಕೊಂಡು ಸಂಘ ಮಾಡಿ ಎಲ್ಲರನ್ನೂ ಸಾಲಗಾರನ್ನಾಗಿ ಮಾಡಿಬಿಟ್ಟಿದೆ. ಇದಕ್ಕೆ ಮುಕ್ತಿ ಕೊಡಬೇಕಾದರೆ ಕೊಡೋದಕ್ಕಾಗೋದೇ ಇಲ್ಲ. ನೀವು ಮುಕ್ತಿ ಏನಾದರೂ ಕೊಡಬೇಕು ಅಂದುಕೊಂಡಿದ್ದರೆ ಬ್ಯಾಂಕಿನ ಸ್ಟೇಟ್ಮೆಂಟ್ ಕೊಟ್ಬಿಡಿ, ಅವ್ರಿಗೆ ಕೈಲಾದಷ್ಟು ಕಟ್ಕೊತಾರೆ, ತಗೊತಾರೆ. ನೀವು ಒಳ್ಳೆಯ ಕೆಲಸನೇ ಮಾಡಿದ್ದೀರಾ, ಅನಕ್ಷರಸ್ಥರನ್ನು ಸಾಕ್ಷರಸ್ಥರನ್ನಾಗಿ ಮಾಡಿದ್ದೀರಾ. ಹೇಗೆಂದರೆ ನಮ್ಮಲ್ಲಿ ಬ್ಯಾಂಕಿಗೆ ಹೋಗ್ತಕ್ಕಂಥದ್ದೇ ಗೊತ್ತಿಲ್ಲ, ಅಕೌಂಟ್ ಅಂದರೆ ಏನಂದದೇ ಗೊತ್ತಿದ್ದಿಲ್ಲ. ಈಗ ನೀವೆಲ್ಲ ಒಳ್ಳೆಯ ಕೆಲಸ ಮಾಡಿಬಿಟ್ಟಿದ್ದೀರಾ, ಒಪ್ಕೊಳ್ಳೋಣ. ಈಗ ನಮಗೆ ಗೊತ್ತಿಲ್ಲ ಗ್ರೂಪ್ ವೈಸ್ ಸಾಲ ಕೊಡ್ತಾರೆ ಅಂಬೋದೇ ಗೊತ್ತಿಲ್ಲ. ಗ್ರೂಪ್ ಮಾಡ್ಕೊಂಬಿಟ್ಟಿವಿ, ಸಾಲ ಮಾಡ್ಕೊಂಡಿವಿ, ನಾವು ಸ್ವಲ್ಪ ಇಷ್ಟು ಸಾಲ ಕೊಡ್ತೀವಿ, ಇನ್ನು ಉಳ್ಕೆದು ಬ್ಯಾಂಕ್ ಕೊಡುತ್ತೆ ಅಂತೇಳಿ ಹೇಳ್ಬಿಟ್ಟಿರಿ. ನೀವೇ ಒಂದು ವೀಡಿಯೋದಲ್ಲಿ ಹೇಳಿದ್ದೀರಾ, ನಾವು ಕೊಡೋದಿಲ್ಲ, ಬ್ಯಾಂಕ್ ಕೊಡುತ್ತೆ ಸಾಲ. ಓಕೆ ಸ್ವಾಮಿ, ನಮಗೆ ಬ್ಯಾಂಕೆಲ್ಲ ಸಾಲ ಕೊಟ್ಟಿರೋದು, ಉಸ್ಲು ಮಾಡೋಕ್ಕೆ ನೀವ್ಯಾಕೆ ಬರ್ತೀರಾ? ಹಾಗೆ ಕೇಳಿದ್ರೆ ನಮ್ಮ ಶುರುಟಿ ಇಂದಲೇ ನಿಮಗೆ ಸಾಲ ಕೊಟ್ಟಿದ್ದು. ಹಾಗಿದ್ದ ಮೇಲೆ ನೀವು ನಮ್ಮ ಹತ್ರ ಎಲ್ ಐ ಸಿ ಕಂಪಲ್ಸರಿ ಮಾಡಿಸ್ಲೇಬೇಕು ಅಂತ ಯಾಕೆ ಹೇಳ್ತೀರಾ? ನಮ್ಮ ಬಾಂಡನ್ನು ಇಟ್ಕೊಂಡು ನಮಗೆ ಸಾಲ ಏಕೆ ಕೊಡ್ತೀರಾ?
ಹಾಗೆ ಕೇಳಿದರೆ ನೀವೇನಂತ ಹೇಳಿದ್ರೆ, ನಿಮ್ಮ ಸಾಲಕ್ಕೆ ಬಾಧ್ಯತೆಯಾಗಿ ಎಲ್ ಐ ಸಿ ಬಾಂಡನ್ನು ಇರಿಸಿಕೊಳ್ಳುತ್ತೇವೆ ಅಂತ ಹೇಳ್ತೀರಾ. ಓಕೆ, ಇನ್ನೆಲ್ಲಿಂದ ಶೂರಿಟಿ ಸ್ವಾಮಿ ನಿಮ್ಮದು ಹೇಳಿ? ನಾನು ಕಮಿಷನ್ ಏಜೆಂಟಪ್ಪ, ನಿಮಗೆ ಕೊಡಿಸ್ತಾ ಇದ್ದೀನಿ ಅಂತ ಹೇಳಿ. ಶೂರಿಟಿದಾರ ನೀವಲ್ಲ, ಶೂರಿಟಿದಾರ ನಮ್ಮ ಎಲ್ ಐ ಸಿ ಬಾಂಡ್. ನಮಗೆ ಉತ್ತಮ ಕೆಲಸ ಏನು ಮಾಡಿಕೊಟ್ಟಿದ್ದೀರಾ ನೀವು ಅಂದರೆ, ನಮ್ಮ ಗ್ರೂಪ್ ಸೇರಿಸಿ, ಅಂದರೆ ನೀವೇನು ಪುಕ್ಸಟ್ಟೆ ಮಾಡಿಲ್ಲ, ನಮ್ಮಿಂದ ಕಮಿಷನ್, ಬ್ಯಾಂಕಿಂದ ಕಮಿಷನ್. ಈ ಬ್ಯಾಂಕ್ನವ್ರು ಇದ್ದಾರಲ್ಲ, ನಾವು ಹೋದರೆ ಅಲ್ಲಾಡಿಸ್ತಾ ಇದ್ದಾರೆ. ನಿಮ್ಮ ಮುಖದ ನಿಮ್ಮ ಮುಖಾಂತರ ಹೋಗಿದ್ದಕ್ಕೆ ನಮಗೊಂದು ಒಳ್ಳೆಯದಾಗಿದೆ. ಅದ್ರಿ ಅದರಿಂದ ನಿಮಗೆ ಕೃತಜ್ಞನಾಗಿರುತ್ತೇನೆ. ನಮಗೆ ಒಪ್ಪಿಗೆ ಸ್ವಾಮಿ. ನೀವು ಇದೇ ನಮ್ಮ ಬಂಡವಾಳ ಅಂತ ತಿಳ್ಕೊಂಬಿಟ್ಟು ನಮ್ಮ ದುಡ್ಡನ್ನು ಈ ಥರ ದೋಚ್ತಾ ಇದ್ರಲ್ಲ ಸಾರ್, ಹಾಂ, ಏನು ಅನ್ಬೇಕು ನಿಮಗೆ? ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಅವ್ರ ಫೋಟೋ ಇಕ್ಕಿ ಉಸ್ಲು ಮಾಡ್ತಾ ಇದ್ರಲ್ಲ ಸಾರ್ ಫೋಟೋದಲ್ಲಿ, ಬುಕ್ದಲ್ಲೆಲ್ಲ. ಆ ದೇವ್ರನ್ನ ನೋಡ್ಕೊಂಡು ನಾವು ದುಡ್ಡು ಕಟ್ಟಬೇಕು. ಎಂಥ ಮಾರಯ್ಯ ಸ್ವಾಮಿ. ಈ ಅನ್ಯಾಯನ ಕೇಳಕ್ಕೆ ಹೋದರೆ ಧರ್ಮಸ್ಥಳ ಸ್ವಾಮಿ ಮಂಜುನಾಥ ಸ್ವಾಮಿ ನಿಮ್ಮನ್ನು ನೋಡ್ಕೊಳ್ತಾನೆ. ದುಡ್ಡು ಕಟ್ತಿದ್ರೆ ನಿಮಗೆ ಯಾವುದೋ ಒಂದು ಹಿಂಸೆ ಕೊಡ್ತಾನೆ. ಇದು ಜನಗಳಿಗೆ ಬಿತ್ತೋ ಬೀಜ, ಬೀಜ ವಿಷ ಬೀಜ ಸಾರ್. ಇದು ಒಳ್ಳೆ ಬೀಜ ಅಲ್ಲ, ಒಳ್ಳೆ ಬೆಳವಣಿಗೆನೂ ಅಲ್ಲ. ನಿಮಗೇನು ಕಮ್ಮಿ ಆಗಿದೆ ಸಾರ್? ಇಡೀ ಧರ್ಮಸ್ಥಳ ದೇವಸ್ಥಾನದಲ್ಲಿರ್ತಕ್ಕಂಥ ಆಸ್ತಿನೆಲ್ಲ ಅನುಭವಿಸ್ತಾ ಇದ್ದೀರಾ. ನಮ್ಮ ಹಿಂದೂಗಳ ಭಕ್ತಿ ಭಕ್ತಿನ ನಾವು ದುಡ್ಡು ಕಾಣಿಕೆ ಹಾಕ್ತೀವಲ್ಲ, ಅದನ್ನೆಲ್ಲ ಅನುಭವಿಸ್ತಾ ಇದ್ದೀರಾ. ನಮಗೇನು ಸಾರ್ ಅದ್ರಿಗೆ ಕೊಟ್ಟಿದ್ದೀರಾ ನೀವು? ನಮ್ಮ ಪಬ್ಲಿಕ್ ಏನು ಕೊಟ್ಟಿದ್ದೀರಾ? ನೂರು ರೂಪಾಯಿ ಹಾಕಿದ್ರೆ ಹತ್ತು ರೂಪಾಯಿ ಕೊಡೋ ಸಹಾಯಧನ ಅಂತ ನೀವೇನೂ ಮಾಡಿಲ್ಲ. ತೋರಿಸ್ತೀರಾ ಸುಮ್ಮನೆ, ಅಲ್ಲಿ ಕೆರೆ ಉದ್ಧಾರ ಮಾಡಿದ್ದೀವಿ, ಊರಿಗೆ ಗ್ರಾಮೀಣಕ್ಕೆ ಏನು ಬೇಕಾದನ್ನೆಲ್ಲ ಸೌಜ ಅದಕ್ಕೆಲ್ಲ ಮಾಡ್ತಾಯಿದ್ದೀವಿ ಅಂತಂದು. ಏನು ಮಾಡಿರ ಸರ್? ನಿಮ್ಮ ಕ್ಷೇತ್ರದಲ್ಲಾಗಿರ್ತಕ್ಕಂಥ ಸೌಜನ್ಯ ಪ್ರಕರಣ, ನಿಮ್ಮ ಮನೆ ಅಂಗಳದಲ್ಲಾಗಿರ್ತಕ್ಕಂಥ ಆನೆ ಮೂವತ್ತೊಂದು ಸಾವು, ಟೀಚರ್ ಸಾವು, ಒಂದಲ್ಲ ಎರಡಲ್ಲ ಸಾರ್, ಎಷ್ಟೋ ಕೇಸ್ಗಳಿದ್ದಾವೆ. ಅದಕ್ಕೇನಾದರೂ ಪರಿಹಾರ ನೋಡಿದ್ದೀರಾ? ನೀವು ರಾಜ್ಯಸಭೆ ಸದಸ್ಯರಲ್ಲ ಸಾರ್, ಪರಿಹಾರ ಕೊಡಿಸಿ. ನಿಮಗಿಂತ ದೊಡ್ಡವರಿದ್ದಾರಾ ಸಾರ್ ಅಲ್ಲಿ? ಅವ್ನು ಸಾಮೀರ್ ಸಮೀರ್ ವೀಡಿಯೋ ಮಾಡಿದ್ದಕ್ಕೆ ಏನಂತ ಹೇಳ್ತಾರೆ ಸಾರ್ ಎಲ್ಲ ಜನಗಳು? ಹಿಂದೂ ಬಗ್ಗೆ ಅಪಪ್ರಚಾರ ಮಾಡಿ ನಮ್ಮಲ್ಲೇ ನಮಗೆ ಬೀಜ ಬಿತ್ತಾರೆ. ಅವನು ಏನು ಮಾಡ್ಯಾರ ಸಾರ್? ಸರಿ ಬಿಟ್ಟಾಕಿ ಸಾರ್, ಅವ್ನು ತಪ್ಪೇ ಮಾಡಿದ ಅಂದ್ಕೊಂಬಿಡಿ. ನೀವೇನು ಮಾಡ್ತಿದ್ದೀರಾ? ನೀವು ಕರೆಕ್ಟಾಗಿದ್ದೀರಲ್ಲ ಸಾರ್, ನೀವು ಕರೆಕ್ಟಾಗಿ ಮಾಡಿ. ಸಂಘ ಆದರೂ ಕರೆಕ್ಟಾಗಿದೆ ಅಂತ ನೋಡಿ ಚೆಕ್ ಮಾಡಿ ಸಾರ್. ನೀವು ಕರೆಕ್ಟ್ ಇದ್ದೀರಾ ಸಾರ್? ನೀವು ನಿಮ್ಮಲ್ಲಿರ್ತಕ್ಕಂಥ ವ್ಯಕ್ತಿಗಳು ಅಂದರೆ ನೀವು ನೀವು ಯೋಜನೆ ಮಾಡಿರ್ತಕ್ಕಂಥ ಯೋಜನಾ ಅಧಿಕಾರಿಗಳು ಆಹಾ ಕ್ಷೇತ್ರದಲ್ಲಿ ಹೇಗೆ ಕೆಲಸ ಮಾಡುತ್ತಾರೋ ಇಲ್ಲವೋ ಚೆಕ್ ಮಾಡಿ ಸಾರ್. ನಮ್ಮ ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡ್ಬೋದಲ್ವಾ? ನೀವು ಲೀಗಲಾಗಿ ಐತೆ ಅಂತ ಹೇಳ್ತಾ ಇದ್ದೀರಲ್ಲ ಸಾರ್. ನಮ್ಮದು ಇದರಲ್ಲಿ ಯಾವುದೇ ಒಂದು ಅವ್ಯವಹಾರ ಮಾಡಲಿಕ್ಕೆ ಬಿಡೋದಿಲ್ಲ ಅಂತ ಹೇಳ್ತೀರಲ್ಲ ಸಾರ್. ಈ ವ್ಯ ಈ ವ್ಯವಹಾರಕ್ಕೆ ಒಂದು ಇದಿರ್ಬೇಕಲ್ಲ ಸರ್. ನಾವು ಕೇಳಿ ಪಬ್ಲಿಕ್ ಕೇಳಿದ್ರೆ ಕೊಡೋ ಕೊಡಬೇಕಾಗಿರೋದು ನಿಮ್ಮ ಆದ್ಯತೆ ಅಲ್ವಾ ಸರ್?
ಒಂದು ಸಂಘಕ್ಕಾದರೂ ತೋರಿಸಿ ಸಾರ್. ನಮ್ಮ ಸಂಘ, ನಮ್ಮ ಗುಂಡ್ಲೂರಲ್ಲಿ ಐವತ್ತು ಸಂಘ ಇದಾವೆ ಸಾರ್. ಐವತ್ತು ಸಂಘದಲ್ಲಿ ಒಂದು ಎರಡು ಸಂಘಕ್ಕೆ ತಗೊಳಪ್ಪ ಡಾಕ್ಯುಮೆಂಟ್, ನಿಮ್ಮ ಬ್ಯಾಂಕಿನ ದುಡ್ಡು, ನಿಮ್ಮ ಬ್ಯಾಂಕ್ ಸಾಲ ಕೊಟ್ಟಿರ್ತಕ್ಕಂಥ ದುಡ್ಡು ತಗೊಳ್ರಿ, ಇಲ್ಲೈತೆ, ತೋರಿಸ್ಬಿಡಿ ಸಾರ್. ಹೇಳಿ ಅವರ ಅಧಿಕಾರಿಗಳಿಗೆ, ನೀವು ಮೋಸ ಮಾಡಿರೋದು ನಾವು ಯಾವತ್ತೂ ಹೇಳೋದಿಲ್ಲ ಸಾರ್. ನೀವು ನಡೆದಾಡೋದು ದೇವರು, ನೀವು ನಮಗೆ ಸಮೇತ ದೇವರು ಸಾರ್. ನಾವು ನಿಮ್ಮನ್ನು ನೋಡ್ಕೊಂಡೇ ಬೆಳೆದಿರೋದು. ನಿಮ್ಮಂಗೆ ನಿಯತ್ತಾಗಿರ್ಬೇಕಂಥದ್ದೇ ನಮ್ಮ ಉದ್ದೇಶ ಸಾರ್. ನಿಯತ್ತಾಗಿ ಇದ್ಕೊಂಡೇ ಈಗ ಹತ್ತು ವರ್ಷದಿಂದ ದುಡ್ಡು ಕಟ್ತಾಯಿದ್ದೀವಿ ಸಾರ್. ನಿಮ್ಮ ಮುಖ ನೋಡಿ ಕಟ್ತಾಯಿದ್ದೀವಿ ಸಾರ್ ನಾವು. ಇಲ್ಲಿ ಸದಸ್ಯರ, ಇಲ್ಲಿ ಯೋಜನಾಧಿಕಾರಿಗಳ ಮುಖ ನೋಡ್ಕೊಂಡು ಕಟ್ತಾಯಿಲ್ಲ ಸಾರ್. ನಾವು ನಿಮ್ಮನ್ನು ನೋಡ್ಕೊಂಡಿರೋದು. ದೇವಸ್ಥಾನ ದೇವಸ್ಥಾನದ ಆಡಳಿತಗಾರ ನೀವು, ನಿಮ್ಮನ್ನು ನೋಡ್ಕೊಂಡು ನಾವು ಬೆಳೆದಿರೋದು ಸಾರ್. ನಿಮ್ಮಿಂದ ನಮಗೆ ಒಳ್ಳೆಯದು ಆಗಿದೆ ಸಾರ್, ಕೆಟ್ಟದ್ದು ಆಗಿದೆ ಸಾರ್, ಎರಡೂ ಆಗಿದೆ. ಒಳ್ಳೇದು ಫಸ್ಟ್ ಆಗಿತ್ತು ಸಾರ್, ಇವಾಗ ಕೆಟ್ಟದ್ದು ಆಗ್ತಾನೈತೆ. ಯಾಕಪ್ಪ ಈ ಥರ ಕೇಳ್ತಾ ಇದ್ದೀರ ಅಂತಂದರೆ ನೀವು ಅನ್ ಅನ್ಸ್ಕ ಅಂದ್ಕೋಬೋದು ಸಾರ್. ನಮಗೆ ಬುಕ್ಕ ತೆಗೆದು ನೋಡಿದ ಮೇಲೆ ಸರ್ ಗೊತ್ತಾಗಿದ್ದು. ಅಲ್ಲಿವರೆಗೂ ನಾವೇನಿಲ್ಲ ಸರ್, ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಫೋಟೋ ಇಟ್ಕೊಳ್ಳೋಣಂದರೆ ನಮ್ಮ ಭಕ್ತಿಯಿಂದ ಧರ್ಮಸ್ಥಳ ದೇವರ ದುಡ್ಡು, ಈ ದುಡ್ಡನ್ನು ಅವ್ರು ಎಷ್ಟು ಹೇಳ್ತಾರೋ ಅಷ್ಟು ಕಟ್ಟನು, ಹೆಚ್ಚಿಗೆ ಅದು ಹೆಚ್ಚಿಗೆ ಅಂತ ಹೇಳಿದ್ರೆ ಸಮೇತ ಉಂಡಿಗೆ ಹಾಕಿ ಅಂದುಕೊಳ್ಳೋನು ಅಂತೇಳಿ ಕಟ್ಟಿರೋದು ಸರ್ ನಾವು ದುಡ್ಡನ್ನ. ಎಷ್ಟಂತ ಕಟ್ಬೇಕು ಸಾರ್? ಮೊದಲೆಲ್ಲ ಯಾವ ಇದ್ದಿಲ್ಲ sir. P R K bond ಲಕ್ಷಕ್ಕೆ ಎಂಬತ್ತ್ಮೂರು ರೂಪಾಯಿ ಚೀಟಿಗೆ ಹಚ್ತಾಯಿದ್ರು, ಅದು ಕರೆಕ್ಟ್ ಇತ್ತು ಸರ್ ಲೆಕ್ಕಾಚಾರ. ಈಗ ಏನು ಮಾಡ್ತಾಯಿದೆ ಸಾರ್? ಈಗ ಸೀದಾ ಬರ್ತದೆ ಸರ್ ಎರಡು ಸಾವಿರದ ಮೂರು ಸಾ ಒಂದೂವರೆ ಸಾವಿರ ಒಂದೂವರೆ ಸಾವಿರ ಗಂಡಿಗೆ ಹೆಣ್ಮಕ್ಳಿಗೆ ಇಬ್ಬರು ಎರಡು ಸಂಘದಲ್ಲಿ ಇದ್ರ ಸಮೇತ ಅವ್ರಿಗೆ ಗಂಡನ ಹತ್ರ ಮಾತ್ರ ಕಟ್ಸ್ಕೊಂತೀರಿ. ಒಂದೇ ಸಂಘದಲ್ಲಿ ಗಂಡು ಮಕ್ಕಳು ಹೆಣ್ಮಕ್ಳು ಅಂದರೆ ಮಂಜುನಾಥ ಸಂಘ ಸಂಘದಲ್ಲಿ ನಾನೊಂದು ಸಂಘದಲ್ಲಿದ್ದೀನಿ, ನನ್ನ ಹೆಂಡತಿ ಒಂದು ಸಂಘದಲ್ಲಿಲ್ಲ. ಅಲ್ಲಿ ಗಂಡಂದು ಹೆಂಡ್ತಿದ್ದು ಕಟ್ಸ್ಕೊಂತಿದ್ದೀರಾ, ಮತ್ತು ನನ್ನ ಹತ್ರ ನನ್ನ ನಂದು ನನ್ನ ಹೆಂಡ್ತಿದ್ದು ಕಟ್ಸ್ಕೊಂತಿದ್ದೀರಾ. ಮತ್ತು ಇದು ಅಪ ಇದು ಒಂಥರ ಇದೇನಲ್ಲ ಸರ್, ಸ್ಕ್ಯಾಮ್ ಅಲ್ವಾ ಸರ್ ಇದು? ಇದನ್ನ ಕೇಳಿ ಸರ್ ನೀವು ನಿಮ್ಮ ಯೋಜನಾ ಅಧಿಕಾರಿ ಹತ್ರ ಕೇಳಿ. ನಿಮ್ಮ ಗೈಡ್ಲೈನ್ಸ್ ಇಲ್ಲ ಅವ್ರು ಮಾಡಿದಾರೋ ಬಿಟ್ಟಾರೋ ನನಗೆ ಗೊತ್ತಿಲ್ಲ ಸಾರ್. ನಾವು ದೇವಸ್ಥಾನದ ಪರವಾಗಿದ್ದೀವಿ ಸರ್, ದೇವಸ್ಥಾನದ ವಿರುದ್ಧವಾಗಿಲ್ಲ. ನೀವೇನನ್ನ ಅಧಿಕಾರ ಚಲಾಯಿಸ್ಕೊಳ್ಳಿ, ಬೇಡ ಅಂಬೋದಿಲ್ಲ. ಜನರ ಉದ್ಧಾರಕ್ಕೋಸ್ಕರ ಇರಲಿ ಸರ್. ಆ ಉಂಡಿ ದುಡ್ಡನ್ನು ಜನರ ಉದ್ಧಾರಕ್ಕೆ ಬಳಸ್ಕೊಳ್ಳಿ ಸರ್. ಇಲ್ಲ ನಿಮ್ಮ ವೈಯಕ್ತಿಕವಾಗಿ ನಿಮ್ಮ ಮನೆಗೆ ಎಷ್ಟು ಬೇಕಷ್ಟು ಬಳಸ್ಕೊಂಡು ಆದಮೇಲೆ ಉಳಿದಿದ್ದು ದಾನ ಮಾಡಿ ಸರ್, ನಾವು ಬೇಡ ಅಂತ ಹೇಳ್ತಿಲ್ಲ. ನೀವು ಸರ್ಕಾರಕ್ಕೆ ಸೇರಿಸೋದು ಬಿಡೋದು ನಿಮ್ಮ ಇಷ್ಟ ಸಾರ್. ಅದು ಅದು ನಮ್ಮ ಪಬ್ಲಿಕ್ ಪ್ರಾಪರ್ಟಿನೇ ಅಲ್ಲ ಅಂತ ನೀವೇ ಅಲ್ಲೇ ಡಿಕ್ಲೇರ್ ಮಾಡ್ಕೊಂಬಿಟ್ಟಿದ್ದೀರ. ಅದ್ರ ಬಗ್ಗೆ ನಾವು ಮಾತಾಡೋದಿಲ್ಲ ಸರ್. ಧರ್ಮಸ್ಥಳ ಅಂದರೆ ಧರ್ಮ, ಅಧರ್ಮವಾಗಿ ನಡಿಬಾರ್ದು ಅಂತ ಹೇಳ್ತಿದ್ದೇವೆ ಸರ್ ನಾವು. ಅಲ್ಲಿ ಅಧರ್ಮ ಆಗಿರ್ತಕ್ಕಂಥ ಎಷ್ಟೋ ಕೊಲೆಗಳಿದೆ ಸರ್, ಅದ್ರ ಬಗ್ಗೆ ಸ್ವಲ್ಪ ಎಚ್ಚೆತ್ತುಕೊಳ್ಳಿ ಸರ್. ಧರ್ಮಸ್ಥಳಕ್ಕೆ ಎಷ್ಟೋ ಜನ ಎಲ್ಲೋ ಇಂದ ಬರ್ತಾರೆ ಸರ್. ಈಗ ಅಲ್ಲಿಗೆ ಹೋಗ್ಬೇಕಂದ್ರೆ ಸ್ವಲ್ಪ ಸೆಕ್ಯೂರಿಟಿ ಐತೋ ಇಲ್ಲ ಅಂತಂದು ಭಯ ಆಗ್ತಿದೆ ಸರ್ ನಮಗೆ. ಆ ಭಯನ ಹೋಗ್ಲಾಡಿಸಿ ಸರ್ ನೀವು. ಏನಾಗ್ತದೋ ಏನು ಬಿಡ್ತದೋ ಗೊತ್ತಿಲ್ಲ ಸರ್. ನನಗೆ ಇಬ್ಬರು ಮಕ್ಕಳಿದ್ದಾರೆ ಸರ್. ಒಂದು ವರ್ಷ ತಪ್ಪಿ ಒಂದು ವರ್ಷ ನಾವು ಧರ್ಮಸ್ಥಳಕ್ಕೆ ಭೇಟಿನ ಭೇಟಿಯಾಗಿ ಬರ್ತೀವಿ ಸರ್, ಧರ್ಮಸ್ಥಳ ಮಂಜುನಾಥ ಸ್ವಾಮಿಗೆ. ನಾವೆಲ್ಲಿ ಅಪಪ್ರಚಾರ ಮಾಡ್ತಿಲ್ಲ ಸರ್, ಧರ್ಮಸ್ಥಳ ದೇವಸ್ಥಾನದ ಬಗ್ಗೆ ಎಲ್ಲಿ ಅಪಪ್ರಚಾರ ಮಾಡ್ತಾ ಇಲ್ಲ, ಚೆನ್ನಾಗಿದೆಯಾ ಅಂತ ಹೇಳ್ತಿದ್ದೆ ಸರ್. ಅದನ್ನ ಹಾಗೇ ಉಳಿಸ್ಕೊಳ್ಳಿ ಸರ್ ನೀವು. ಎಲ್ಲ ಕೇಸುಗಳಿಗೆ ಒಂದು ಇಂತಿ ಅಂತ ಇರ್ತಲ್ಲ ಸರ್, ಅದನ್ನ ಕೊಟ್ಬಿಡಿ, ಮುಕ್ತಿ ಕೊಟ್ಬಿಡಿ.
ಈ ಧರ್ಮಸ್ಥಳದ ಸಂಘದ ದುಡ್ಡು ಅಂತ ಹೇಳ್ತೀರಲ್ಲ ಸರ್, ನಾವು ಬ್ಯಾಂಕಿಂದ ಕೊಡ್ತಕ್ಕಂಥ ದುಡ್ಡು. ಈಗ ಆಲ್ರೆಡಿ ಬ್ಯಾಂಕಿಗೆ ಬ್ಯಾಂಕಿಗೆ ನೀವು ಹೆಲ್ಪ್ ಮಾಡಿಬಿಟ್ಟಿದ್ದೀರಾ. ನಿಮ್ಮ ಸುರುಟಿಯಿಂದ ಕೊಟ್ಟಿದ್ದಾರೋ, ಈಗ ನಮ್ಮ ಎಲ್ I C bond ಇಟ್ಕೊಂಡು ಕೊಟ್ಟಿದ್ದಾರೋ ಗೊತ್ತಿಲ್ಲ ಸರ್. ದಯವಿಟ್ಟು ನಮ್ಮ ಹಕ್ಕನ್ನು ನೀವು ಕಿತ್ಕೊಳ್ಳಿ ಕಿತ್ಕೋಬೇಡಿ ಅಂತೇಳಿ ಸರ್ ಅವರಿಗೆ. S K R D P ಅವರಿಗೆ ನಮ್ಮ ಹಕ್ಕನ್ನು ಕಿತ್ಕೋಬೇಡಿ ಅಂತೇಳಿ ಸರ್. ಸಿ ಸಿ ಅಕೌಂಟ್ ಮಾಡಿಸ್ತೀರಾ, ನಮ್ಮ ಅಕೌಂಟ್ ಎಲ್ಲ ಸೀದಾ ನಿಮ್ಮ ಹತ್ರನೇ ಇರುತ್ತೆ ಸರ್. ನೋಡಿ ಸರ್, ಇದಕ್ಕಿಂತ ಹೆಚ್ಚಿಗೆ ಏನು ಹೇಳೋಕ್ಕಾಗೋದಿಲ್ಲ ಸರ್.